Hi friends, welcome back to my YouTube channel Thejuyogi vlogs Kannada with lots of love only. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಇವತ್ತು ಎರಡೆರಡು ವಿಶೇಷ ಇದೆ. ಒಂದು ಭೀಮನ ಅಮಾವಾಸ್ಯೆ, ಇನ್ನೊಂದು ಫ್ರೆಂಡ್ಶಿಪ್ ಡೇ. ಎಲ್ಲರಿಗೂ ಭೀಮನ ಅಮಾವಾಸ್ಯೆ ಹಬ್ಬದ ಶುಭಾಶಯಗಳು ಹಾಗೂ ಹ್ಯಾಪಿ ಫ್ರೆಂಡ್ಶಿಪ್ ಡೇ. ಫ್ರೆಂಡ್ಸ್, ನಾನು ಈಗಾಗಲೇ ದೇವ್ರ ಪೂಜೆ ಮತ್ತು ಪಾದ ಪೂಜೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ದೇವರಿಗೆ ನೈವೇದ್ಯಕ್ಕೆ ಪ್ರಸಾದ ಮಾಡ್ಕೋತಾ ಇದ್ದೀನಿ. ಇನ್ನೊಂದು 5 ಮಿನಿಟ್ಸ್ ಸಜ್ಜಿಗೆ ರೆಡಿ ಆಗಿಬಿಡುತ್ತೆ. ಅಲ್ಲಿವರೆಗೂ ನಾನು ಕ್ವಿಕ್ಕಾಗಿ ರೆಡಿಯಾಗಿ ಬಂದುಬಿಡ್ತೀನಿ. ಫ್ರೆಂಡ್ಸ್, ನಾನು ಈ ರೀತಿ ಸ್ಯಾರಿ ಹಾಕ್ಕೊಂಡು ಕ್ವಿಕ್ಕಾಗಿ ರೆಡಿಯಾದೆ. ಹೇಗಿದೆ ನನ್ನ ಲುಕ್ ಅಂತ ಕಮೆಂಟ್ ಮಾಡಿ. ಫ್ರೆಂಡ್ಸ್, ನಾನಿಲ್ಲಿ ಪಾದ ಪೂಜೆ ಮಾಡೋದಕ್ಕೆ ಎಲ್ಲ ಪೂಜಾ ಸಾಮಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೂ ಮುಂಚೆ ನಾವು ದೇವ್ರ ಪೂಜೆನ ಮಾಡಿ ಮುಗಿಸಿರ್ಬೇಕು. ಅದಾದಮೇಲೆ ನಾವು ಪಾದ ಪೂಜೆನ ಮಾಡ್ಕೋಬೇಕು. ಫ್ರೆಂಡ್ಸ್, ನಾನಿಲ್ಲಿ ದೇವರಿಗೆ ನೈವೇದ್ಯನ ಅರ್ಪಿಸಿ ಪೂಜೆ ಮಾಡಿಕೊಂಡೆ. ಫ್ರೆಂಡ್ಸ್, ಭಕ್ತಿಗಿಂತ ಇಂಪಾರ್ಟೆಂಟ್ ಮನಸ್ಸು ಒಳ್ಳೆಯದಾಗಿರಬೇಕು. ನೀವು ಮನಸ್ಸಲ್ಲಿ ಕೆಟ್ಟದನ್ನು ತುಂಬಿಕೊಂಡು ದೇವ್ರ ಹತ್ರ ನನಗೆ ಅದು ಮಾಡು, ಇದು ಮಾಡು, ಇದ್ರಲ್ಲಿ ಒಳ್ಳೇದು ಮಾಡು ಅಂತ ಕೇಳಿದ್ರೆ ದೇವರು ಯಾವತ್ತೂ ಕೂಡ ತಥಾಸ್ತು ಅಂತ ಅನ್ನಲ್ಲ. ನಾನು ದೇವರಿಗೆ ಪೂಜೆ ಮಾಡಿ ಪಾದ ಪೂಜೆಗೆ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಯೋಗು ಇಲ್ಲಿ ಸ್ನಾನ ಮಾಡ್ಕೊಂಡು ಬಂದು ರೆಡಿಯಾಗಿ ಕೂತಿದ್ದಾನೆ ಪಾದ ಪೂಜೆ ಮಾಡಿಸ್ಕೊಳ್ಳೋದಕ್ಕೆ. ಇವನಂತೂ ತುಂಬ ಎಕ್ಸೈಟ್ ಆಗಿದ್ದಾನೆ. ಯಾಕೆ ಅಂದರೆ ನನ್ನ ಕಾಲೆಳೆಯೋದಕ್ಕೆ, ರೇಗಿಸೋದಕ್ಕೆ, ಕಾಮಿಡಿ ಮಾಡೋದಕ್ಕೆ ಅಷ್ಟೇ. ಬನ್ನಿ, ನಾನೀಗ ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ನಾನು ನೈವೇದ್ಯಕ್ಕೆ ಸಜ್ಜಿಗೆ ಮಾಡಿದ್ದೆ, ಅದನ್ನು ಯೋಗುಗೆ ಕೊಟ್ಟೆ ತಿನ್ನೋದಕ್ಕೆ. ಪೂಜೆ ಆದಮೇಲೆ ಸಿಹಿನ ತಿನ್ನಬೇಕಂತೆ. ನಾವೇನು ದೇವರಿಗೆ ಮಾಡ್ತೀವಿ ಅದನ್ನೇ ಯೂಸ್ ಮಾಡ್ಬೋದು. ಫ್ರೆಂಡ್ಸ್, ನಾವೀಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಮನೇಲಿ ಪೂಜೆ ಮಾಡಿದ್ದೀನಿ. ಹಾಗೆ ಟೆಂಪಲ್ಗೆ ಹೋಗೋದ್ರಿಂದ ಮನಸ್ಸಿಗೆ ಖುಷಿ ಆಗುತ್ತೆ, ನೆಮ್ಮದಿ ಸಿಗುತ್ತೆ, ಒಂದು ಪಾಸಿಟಿವ್ ವೈಬ್ ಸಿಗುತ್ತೆ ಅಂತ ಅಷ್ಟೇ. ಫ್ರೆಂಡ್ಸ್, ನಾವಿವತ್ತು ಹೋಗಿದ್ದು ನಮ್ಮ ಮನೆ ನಿಯರಲ್ಲೇ ಇರೋ ಟೆಂಪಲ್ಗೆ. ಇಲ್ಲಿ ಲಕ್ಷ್ಮೀ ಗಣೇಶ ಹಾಗೂ ಅಯ್ಯಪ್ಪ ಸ್ವಾಮಿ ಟೆಂಪಲ್ ಮೂರು ಒಂದೇ ಕಡೆ ಇದೆ.
ಟೆಂಪಲ್ಗೆ ಹೋಗೋದ್ರಿಂದ ಒಂದು ಪಾಸಿಟಿವ್ ವೈಬ್ ಸಿಗುತ್ತೆ, ಮನಸ್ಸಿಗೆ ಒಂಥರ ಖುಷಿ ಸಿಗುತ್ತೆ. ನಾವು ಪೂಜೆ ಮಾಡಿಸ್ಕೊಂಡು ಮನೆಗೆ ಬಂದ್ವಿ. ನಾನಲ್ಲಿ ಒಳಗಡೆ ಯಾವುದೇ ರೀತಿ ಫೋಟೋ ವಿಡಿಯೋ ತೆಗೆದಕ್ಕೆ ಹೋಗಲಿಲ್ಲ. ಆಚೆಗಡೆ ಒಂದೆರಡು ಫೋಟೋನ ತೆಗೆಸ್ಕೊಂಡೆ ಅಷ್ಟೇ, ಟೆಂಪಲ್ಗೆ ಬಂದಿದ್ದೆ ಅನ್ನೋ ಕಾರಣಕ್ಕೆ ಅಷ್ಟೇ. ಅದೆಲ್ಲ ಕಾಮನ್ ಅಲ್ವಾ ಈಗ. ಬಟ್ ಒಳಗಡೆ ಫೋನ್ ಯೂಸ್ ಮಾಡೋದು ಆ ಥರದ್ದೆಲ್ಲ ನನಗೆ ಇಷ್ಟ ಆಗಲ್ಲ. ನಾವು ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಟೈಮ್ನ ಸ್ಪೆಂಡ್ ಮಾಡಿ ವಾಪಸ್ ಮನೆಗೆ ರಿಟರ್ನ್ ಆದ್ವಿ. ಫ್ರೆಂಡ್ಸ್, ಹೀಗಿತ್ತು ಇವತ್ತಿನ ಭೀಮನ ಅಮಾವಾಸ್ಯೆ ಲಾಗ್. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಅಪ್ಲೋಡ್ ಮಾಡೋ ಹೊಸ ವೀಡಿಯೋಸ್ ನಿಮಗೆ ಮೊದಲು ಬರುತ್ತೆ. Thank you for watching. Have a good day. Bye.